ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳೋಣ.
ಸರ್, ಪಿಕಪ್ ಒಂದು ಗಾಡಿ ಕಳಿಸ್ಕೊಟ್ಟಿರಲ್ಲ?
2014.
14 ಮಾಡಲು, ಓನರ್?
ಐದನೇ ಓನರ್, ಪವರ್ ಸ್ಟೇರಿಂಗ್ ಗಾಡಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಈಗ ಒಂದು 2-3 ದಿನ ಆಯ್ತು ಫ್ರೆಶ್ ಮಾಡಿ. ಟೈರ್ ಒಟ್ಟು ಫ್ರೆಶ್ ಇದೆ ಗಾಡಿ. ಹೌದಾ ಆಗಲಿ, ಇಂಜಿನ್, ಗೇರ್ ಬಾಕ್ಸ್ ಎಲ್ಲ ಸೂಪರ್, ಪವರ್ ಸ್ಟೇರಿಂಗ್ ಗಾಡಿ.
ಪವರ್ ಸ್ಟೇರಿಂಗ್ ಬರ್ತದೆ. ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
100ಕ್ಕೆ 100 ಕಂಡೀಷನ್, ಹೊಸದು.
ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಗಾಡಿದು?
14, 13, 14 ಕೊಡುತ್ತೆ ಪಿಕಪ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿ?
1.2 engine.
Loan ಐತಲ್ಲ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ ಅಣ್ಣ.
ಲೋನ್ ಇಲ್ಲ. ಲೋನ್ ಆಪ್ಷನ್ ಐತೆ ಗಾಡಿ ಏನಾರ?
ಹಾಂ, ಇದೆ.
ಲೋನ್ ಆಪ್ಷನ್ ಐತೆ. ತೊಟ್ಟಿ ಎಲ್ಲ ಹೊಸ್ತು ಮಾಡಿಸಿದ್ರ ಅನ್ಸುತ್ತೆ ಗಾಡಿ?
ಹಲೋ.
ತೊಟ್ಟಿ ಚೆನ್ನಾಗೈತೆ ಹಿಂದ್ಗಡೆ ಗಾಡಿ?
ಹೊಟ್ಟೆ ಎಲ್ಲ ಹೊಸದಿದೆ ಅಣ್ಣ ಅದು.
ಹೊಸದು.
ಹ್ಞೂ.
ಎಲ್ಲೈತೆ ಲೊಕೇಶನ್ ಗಾಡಿ?
ಬೈಲಹೊಂಗಲ.
ಬೈಲಹೊಂಗಲ.
ಹ್ಞೂ.
ಅಲ್ಲಿ ಲೋಕಲ್?
ಹ್ಞೂ, ಲೋಕಲ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
4.90.
4.90.
ಹ್ಞೂ.
ಲೋನು 3 ಲಕ್ಷ ಮೇಲೆ ಆಗ್ತದಲ್ಲ ಗಾಡಿ ಇದು?
3.5 ಆಗುತ್ತೆ ಲೋನು.
3.5 ಲೋನ್ ಆಗ್ತದೆ.
ಹ್ಞೂ.
4.90 ಹೇಳ್ತೀರಾ, ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ಇದು?
ಹ್ಞೂ, ಸರಿನಾ.
ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ರೇಟ್ ಇದು?
75, 3.75 ಫೈನಲ್.
ಫೈನಲ್.
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರಿ.
Thank you.
4.75 final.
Okay, thank you.
ಸರಿ.